ನಮಸ್ಕಾರ ಸ್ನೇಹಿತರೆ, ನಾವು ನೀವೆಲ್ಲ ಭಾನುವಾರ ಬಂತು ಅಂದ್ರೆ ಖುಷಿ ಪಡ್ತೀವಿ. ಆದ್ರೆ ನಾವು ಭಾನುವಾರದ ರಜೆಯ ಖುಷಿಯನ್ನ ಅನುಭವಿಸ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಒಬ್ಬ ವ್ಯಕ್ತಿಯ ಹೋರಾಟ. ಹಾಗಾದ್ರೆ ಅವರು ಯಾರು? ಅವರಿಂದ ಭಾನುವಾರ ಹೇಗೆ ರಜಾ ದಿನವಾಯಿತು? ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡು ಬರೋಣ. ಸ್ನೇಹಿತರೆ, ಅದು ಬ್ರಿಟಿಷರು ನಮ್ಮನ್ನ ಆಳ್ತಾ ಇದ್ದಂತಹ ಕಾಲ. ಭಾರತೀಯರನ್ನ ಅವರು ಅತ್ಯಂತ ಹೀನಾಯವಾಗಿ ನಡೆಸಿಕೊಳ್ತಾ ಇದ್ರು. ಕಾರ್ಖಾನೆಗಳಲ್ಲಿ ಭಾರತೀಯರು ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ದುಡಿಯಬೇಕಾಗಿತ್ತು. ವಾರ ಪೂರ್ತಿ ದುಡಿದ್ರೂ ಭಾರತೀಯರಿಗೆ ವಿಶ್ರಾಂತಿ ತೆಗೆದುಕೊಳ್ಳೋದಿಕ್ಕೂ ಸಮಯವನ್ನ ನೀಡ್ತಾ ಇರಲಿಲ್ಲ. ಆದರೆ ಬ್ರಿಟಿಷರು ಮಾತ್ರ ಭಾನುವಾರ ಬಂತು ಅಂದರೆ ಸಾಕು, ಆರಾಮವಾಗಿ ವಿಶ್ರಾಂತಿಯನ್ನ ತೆಗೆದುಕೊಳ್ತಾ ಇದ್ರು. ಇಂತಹ ಸಮಯದಲ್ಲಿಯೇ ಭಾರತೀಯ ಕಾರ್ಮಿಕರ ಕಷ್ಟಕ್ಕೆ ಧ್ವನಿಯಾದವರು ನಾರಾಯಣ ಮೇಘಾಜಿ ಲೋಖಂಡೆ ಅವರು. ಮಹಾರಾಷ್ಟ್ರದ ಥಾಣೆಯಲ್ಲಿ ಜನಿಸಿದಂತಹ ಇವರು ಮುಂದೆ ತಮ್ಮ ವಿದ್ಯಾಭ್ಯಾಸವನ್ನು ಪೂರೈಸಿದ ನಂತರ ಬಾಂಬೆಯಲ್ಲಿ ಬ್ರಿಟಿಷರು ನಡೆಸ್ತಾ ಇದ್ದಂತಹ ಟೆಕ್ಸ್ಟೈಲ್ ಮಿಲ್ನಲ್ಲಿ ಸ್ಟೋರ್ ಕೀಪರ್ ಆಗಿ ಕೆಲಸ ಮಾಡೋಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಭಾರತದ ಕಾರ್ಮಿಕರಿಗೆ ನೀಡ್ತಾ ಇದ್ದಂತಹ ಕಷ್ಟವನ್ನ ನೋಡಿ ಅವರಿಗೆ ತುಂಬಾನೇ ಬೇಜಾರಾಗತ್ತೆ. ಬ್ರಿಟಿಷರ ನಡೆಯನ್ನ ವಿರೋಧಿಸಿ ಪತ್ರಿಕೆಗಳಲ್ಲಿ ಲೇಖನಗಳನ್ನ ಬರೀತಾರೆ. ಆದರೆ ಬ್ರಿಟಿಷರು ಅದಕ್ಕೆ ತಲೆಕೆಡಿಸಿಕೊಳ್ಳೋದೇ ಇಲ್ಲ. ಬ್ರಿಟಿಷ್ ಅಧಿಕಾರಿಗಳ ಬಳಿ ಭಾರತದ ಕಾರ್ಮಿಕರು ರಜೆ ಕೊಡಿ ಅಂತ ಮನವಿಯನ್ನ ಮಾಡ್ತಾರೆ. ಆದರೆ ಲೋಖಂಡೆ ಅವರ ಯಾವ ಮಾತಿಗೂ ಬ್ರಿಟಿಷರು ಬಗ್ಗೋದಿಲ್ಲ. ಆಗ ಲೋಖಂಡೆ ಅವರು ಬ್ರಿಟಿಷರ ವಿರುದ್ಧ ಸಿಡಿದೆದ್ದು ಬಾಂಬೆ ಮಿಲ್ಸ್ ಹ್ಯಾಂಡ್ ಅಸೋಸಿಯೇಷನ್ ಎಂಬ ಸಂಘಟನೆಯನ್ನ ಹುಟ್ಟುಹಾಕಿ ಬ್ರಿಟಿಷರಿಗೆ ಬುದ್ಧಿಯನ್ನ ಕಲಿಸೋಕೆ ಮುಂದಾಗ್ತಾರೆ. ಕಾರ್ಮಿಕರಿಗೆ ರಜೆ ಕೊಡಿಸೋದಕ್ಕಾಗಿ ಹೋರಾಟಗಳನ್ನ ಮಾಡ್ತಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 7 ವರ್ಷಗಳ ಕಾಲ ಎಡಬಿಡದೆ ಲೋಖಂಡೆ ಅವರು ಬ್ರಿಟಿಷ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾರೆ. ಕೊನೆಗೆ ಇವರ ಹೋರಾಟಕ್ಕೆ ಮಣಿದು 1890 ಜೂನ್ 10ರಂದು ಬ್ರಿಟಿಷರು ಭಾನುವಾರವನ್ನ ರಜಾ ದಿನ ಅಂತ ಘೋಷಣೆ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಭಾನುವಾರ ರಜಾ ದಿನವಾಗಿ ಮುಂದುವರೆದುಕೊಂಡು ಬಂದಿದೆ. ಒಂದು ದಿನದ ರಜೆಗೋಸ್ಕರ ಹೋರಾಟ ಮಾಡಿದ ನಾರಾಯಣ್ ಮೇಘಜಿ ಗೋಖಲೆ ಅವರ ತ್ಯಾಗ ಪರಿಶ್ರಮವನ್ನ ನಾವು ಎಷ್ಟು ಬಾರಿ ಸ್ಮರಿಸಿದ್ರೂ ಕಡಿಮೆಯೇ. ಒಂದು ದಿನದ ರಜೆಗಾಗಿ 7 ವರ್ಷ ಹೋರಾಟ ಮಾಡುವಂತಹ ಪರಿಸ್ಥಿತಿ ಇತ್ತು ಅಂದ್ರೆ ಬ್ರಿಟಿಷರ ಆಳ್ವಿಕೆ ಹೇಗಿದ್ದಿರಬಹುದು ಅಂತ ನೀವೇ ಒಮ್ಮೆ ಊಹಿಸಿಕೊಳ್ಳಿ. ನಾರಾಯಣ್ ಮೇಘಜಿ ಲೋಖಂಡೆ ಅವರನ್ನ ಭಾರತದ ಕಾರ್ಮಿಕ ಹೋರಾಟದ ಪಿತಾಮಹ ಅಂತ ಗೌರವಿಸಲಾಗತ್ತೆ. ಇನ್ನು ಮುಂದೆ ಪ್ರತಿ ಭಾನುವಾರ ಬಂದಾಗ್ಲೂ ನಾರಾಯಣ್ ಮೇಘಜಿ ಗೋಖಲೆ ಅವರನ್ನ ನಾವು ನೆನಪಿಸಿಕೊಳ್ಳೋಣ ಅಲ್ವಾ? ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.